Hello my dear gardening viewers, welcome to my gardening channel. ಇವತ್ತು ನಿಮಗೆ ಸೂಪರ್ಬ್ ಆಗಿರುವಂಥ ಕೆಲವೊಂದು ಗಾರ್ಡನಿಂಗ್ ಟಿಪ್ಸನ್ನು ಹೇಳ್ಕೊಡ್ತೀನಿ. ಮತ್ತು ಇದು ತುಂಬ ಇಂಪಾರ್ಟೆಂಟ್ ಕೂಡ, ಓಕೆನಾ? ಇಲ್ಲಿವಾಗ ನೋಡ್ತಾ ಇದ್ದೀರಲ್ವಾ, ಎಲ್ಲ ಕಲರ್ಫುಲ್ ಹೂಗಳು ತುಂಬ್ಕೊಂಡ್ಬಿಟ್ಟಿದೆ ನನ್ನ ಗಾರ್ಡನಲ್ಲಿ. ಯಾವತ್ತಾದರೂ ನೋಡಿದ್ದೀರಾ ಈ ಥರ ಹೂಗಳು ಪಾಟಲ್ಲಿ ಬರುವಂಥದ್ದು? ಮೇ ಬಿ ಪಾಟ್ಸಲ್ಲಿ ನಿಮ್ಮದು ಗಿಡಗಳಂತೂ ಇರ್ಬೋದು, ಆದರೆ ಈ ಥರ ಹೂ ಅಂತೂ ಬಿಡ್ತಾ ಇರಲಿಕ್ಕಿಲ್ಲ ಅಲ್ವಾ? ಇದಕ್ಕೆಲ್ಲ ಏನು ಮಾಡ್ಬೋದು ಹಾಗೂ ಏನೆಲ್ಲ ನಾನು ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ಈಗಾಗಲೇ ಹೇಳಿರೋ ಪ್ರಕಾರ ನಾನು ಯಾವುದೆಲ್ಲ ಟೆಕ್ನಿಕ್ನ ಯೂಸ್ ಮಾಡ್ತೀನಿ ಹೂಗಳನ್ನ ಪಡ್ಕೊಳ್ಳೋದಕ್ಕೆ ಗಿಡದಿಂದ ಅಂತ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿದ್ದೆ. ಅದರ ಪ್ರಕಾರ ಅದೇ ಟಾಪಿಕನ್ನು ಮುಂದುವರಿಸ್ತೀನಿ, ಓಕೆನಾ? ಸೊ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರಾಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಿದೆ ಅಲ್ವಾ? ನಾನು ಏನೂ ಹೇಳೋದಕ್ಕೋಗಲ್ಲ, it is your wish, okay? ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಇಲ್ಲಿವಾಗ ನೋಡ್ತಾ ಇರೋವಂಥದ್ದು ತುಂಬ ಕಲರ್ಫುಲ್ ಆಗಿರುವಂಥ ದಾಸವಾಳದ ಹೂಗಳು. ಇದು ನನ್ನ ಹತ್ರ ಫಸ್ಟೇ ರೆಡಿ ಇದ್ದಿದ್ದಂಥ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ, ಅಂದರೆ ಫ್ಲವರಿಂಗ್ ವಿಡಿಯೋನ. ಇವತ್ತು ಕೂಡ ಒಂದೆರಡು ಮೂರು ದಾಸವಾಳ ಹೂ ಅರಳಿತ್ತು ಆ್ಯಂಡ್ ತುಂಬ ಖುಷಿ ಕೂಡ ಆಯಿತು ನನಗೆ. ಬೆಳ್ಳಂಬೆಳಗ್ಗೆ ವಾಕ್ ಮುಗಿಸ್ಕೊಂಡು ಬರ್ತಿದ್ದಾಗೇ ನನ್ನ ಗಾರ್ಡನಲ್ಲಿ ಈ ಥರ ಹೂಗಳನ್ನ ನೋಡೋದಕ್ಕೆ ನನಗಂತೂ ತುಂಬ ಖುಷಿಯಾಗುತ್ತೆ ಹಾಗೂ ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೂ ಕೂಡ ಒಂಥರ ಹ್ಯಾಪಿ ಫೀಲ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಎಲ್ಲರೂ ಏನು ಅನ್ಕೋತೀರಾ ಅನ್ ಅಂತ ಹೇಳಬೇಕು ಅಂದರೆ, ದಾಸವಾಳದ ಹೂಗಳು ಎಷ್ಟು ದೊಡ್ಡ ದೊಡ್ಡದಾಗಿ ಬಿಡುತ್ತಾ, ಅಥವಾ ನಾವು ಒಂದು ನರ್ಸರಿಯಿಂದ ತೊಗೊಂಬಂದು ನೆಟ್ ಮೇಲೆ ಸ್ಟಾರ್ಟಿಂಗು ಚೆನ್ನಾಗೇ ಬರುತ್ತೆ, ಆಮೇಲೆ ಏನೋ ಒಂಥರ ಆಗಿರುತ್ತೆ, ಅದು ಚೆನ್ನಾಗಿ ಬರಲ್ಲ, ಈ ಥರ ಹೂಗಳು ಕೂಡ ಕೊಡಲ್ಲ ಅಂತ ಕೆಲವರದ್ದು ಕ್ವೆಶ್ಚನ್ ಮಾರ್ಕ್ ಇರುತ್ತೆ ಮನಸ್ಸಲ್ಲಿ. ಅದೆಲ್ಲ ದೂರ ಮಾಡುವಂಥ ಒಂದು ವಿಡಿಯೋ ಇದಾಗಿದೆ, ಓಕೆನಾ? ಸೊ ಹಂತ ಹಂತವಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾನೆ ಬರ್ತೀನಿ, ನಿಮಗೂ ಗೊತ್ತಾಗುತ್ತೆ ಎಲ್ಲವೂ ಕೂಡ ಹೇಗೆ ಹೂಗಳನ್ನ ಪಾಟಲ್ಲಿ ನೆಟ್ಟರೂ ಪಡ್ಕೊಳ್ಳುವಂಥದ್ದು ಅನ್ನೋದು ಗೊತ್ತಾಗುತ್ತೆ, ಓಕೆನಾ? ಇಲ್ಲಿವಾಗ ನೋಡ್ತಾ ಇರುವಂಥದ್ದು ರೋಸು. ಇದಂತೂ ಸೆವೆನ್ ಡೇಸ್ ರೋಸ್, ನಿಮಗೆ ಗೊತ್ತಿರ್ಬೋದು. ಇದು ಕೂಡ ಕಟಿಂಗಿಂದನೇ ತೊಗೊಂಬಂದು ನೆಟ್ಟಿರೋವಂಥದ್ದು. ನಾನು ಇವ ಈಗಾಗಲೇ ತೋರಿಸಿದಂಥ ಎಲ್ಲ, ಅಂದರೆ ಒಂದು ದಾಸವಾಳ ಮಾತ್ರ ಬೀಜದಿಂದ ಬಂದಿದ್ದಂಥದ್ದು, ಅದು ಪಿಂಕ್ ಆ್ಯಂಡ್ ಮಧ್ಯದಲ್ಲಿ ಮೆರೂನ್ ಕಲರ್ ಬಂದಿದೆ ಅದು. ಇನ್ನೊಂದು ಬಂದುಬಿಟ್ಟು pink colour, plain pink colour ದೊಡ್ಡ ದಾಸವಾಳ. ಅದು ಎಲ್ಲ ಅದು ಕಟ್ಟಿಂಗಿಂದ ಬಂದಿದ್ದು, ಒಂದು ಬೀಜದಿಂದ ಬಂದಿರೋ ಅಂಥದ್ದು. ಅದು ನಾನು ನಿಮಗೆ ವಿವರಣೆಯನ್ನು ಕೊಡ್ತೀನಿ ನೆಕ್ಸ್ಟು ಯಾವಾಗಾದರೂ.
ಬೀಜಗಳಿಂದ ಬಂದಿರೋ ಅಂಥ ದಾಸವಾಳದ್ದು ಗಿಡ ಅದು ಇದು ಮಾಡುವಾಗ ನಿಮಗೆ ವಿವರಣೆಯನ್ನು ಕೊಡ್ತೀನಿ, ಓಕೆನಾ? ಇಲ್ಲಿ ಇವಾಗ ನೋಡ್ತಾ ಇರೋವಂಥದ್ದು ನೀವು ನಿತ್ಯ ಪುಷ್ಪ. ಈವನ್ ನಿತ್ಯ ಪುಷ್ಪ ಕೂಡ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಅರಳ್ಕೊಂಡಿದೆ ನೋಡಿ. ಇದಕ್ಕೂ ಕೂಡ ಸೇಮು, ಇವೆಲ್ಲ ಒಂದು ಗಿಡಗಳಿಗೂ ಸೇಮ್ ಆಗಿರುವಂಥ ಫರ್ಟಿಲೈಸರನ್ನು ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಮಧ್ಯ ಮಧ್ಯದಲ್ಲಿ ಹೂಗಳು ಇರಬೇಕು, ವಿಡಿಯೋದಲ್ಲಿ ಬೋರ್ ಆಗಬಾರ್ದು ಅಂತೇಳಿ ಹೂಗಳನ್ನ ಸೇರಿಸಿರೋ ಅಂಥದ್ದು. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಶೇರ್ ಮಾಡಬೇಕು. ಅದೇನಪ್ಪ ಅಂತಂದರೆ ನೋಡಿ, ಈ ಥರ ಗುಲಾಬಿ ಗಿಡ ನಿಮ್ಮದು ಬಾಡೋಗಿದೆ ಅಂತ ಆದರೆ ನೋಡಿ, ಮೊಗ್ಗು ಯಾವ ಥರ ಕೆಳಗೆ ಮುಖ ಆಗಿ ಅದು ನಿಂತ್ಕೊಂಡಿರುವಂಥದ್ದು. ಈ ಥರ ಆದಾಗ ನೀವು ಅರ್ಥ ಮಾಡ್ಕೋಬೇಕು, ಪಾಟಲ್ಲಿ ಏನೋ ಸಮಸ್ಯೆ ಇದೆ ಅಂಥೇಳಿ, ಓಕೆನಾ? ಸಪೋಸ್ ನಿಮ್ಮದು ಒಂದು ಗಾರ್ಡನಿಂಗ್ ಡೈರಿ ಇದ್ದರೆ ಅದರಲ್ಲಿ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂತಂದರೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ನನಗೂ ಕೂಡ ಇದನ್ನು ಪಾಯಿಂಟ್ಸ್ಗಳನ್ನ ನೋಟ್ ಮಾಡಿ ಇಟ್ಕೋಬೇಕು. ಯಾಕಂದರೆ ನನಗೆ ಮುಂದೆ ಫಾರ್ವರ್ಡ್ ಅಂದರೆ ಫ್ಯೂಚರಲ್ಲಿ ಮೇ ಬಿ ಗಾರ್ಡನ್ ದೊಡ್ಡದಾಗಿ ಮಾಡ್ತೀನಿ ಅಂದರೆ ಖಂಡಿತ ನನಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಎಲ್ಲ ಮರ್ತೋಗ್ಬಿಡ್ತೀವಿ ಇಲ್ಲ ಅಂತಂದರೆ ಅಲ್ವಾ? ಹಾಗಾಗಿ ನೋಡಿ, ಮಣ್ಣು ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಡ್ರೈ ಆಗಿ ಹೋಗಿದೆ, ಕಾಣಿಸ್ತಿದೆಯಾ? ಇವಾಗ ಇದು ಒಂದು ಡಬ್ಬದಲ್ಲಿ ಇರೋದಾಗಿರೋದ್ರಿಂದ ಮೇಲ್ಗಡೆ ಇರೋ ಅಂಥ ಎಲ್ಲ ಮಣ್ಣು ಡ್ರೈ ಆಗಿದೆ. ಆ್ಯಂಡ್ ಈವನ್ ಕೆಳಗಡೆ ಮಣ್ಣು ಕೂಡ, ಅಂದರೆ ಟೂ ಇಂಚ್ ಕೆಳಗೆ ಕೂಡ ಮಣ್ಣು ಫುಲ್ಲು ಡ್ರೈ ಆಗಿಯೇ ಇದೆ. ಆಲ್ಮೋಸ್ಟ್ ಟೂ ಡೇಸ್ ಬ್ಯಾಕ್ ನಾನು ಇದಕ್ಕೆ ನೀರು ಕೊಟ್ಟಿದ್ದೆ. ಯಾವಾಗಲೂ ನೀರಿರುತ್ತೆ, ಟೂ ಡೇಸ್ ಬ್ಯಾಕ್ ನೀರು ಕೊಟ್ಟರು ಕೂಡ ತೇವಾಂಶ ಇರುತ್ತೆ. ಬಟ್ ಇದರಲ್ಲಿ ನೀವು ನೋಡ್ಬೋದು ಸ್ವಲ್ಪವೂ ಕೂಡ ತೇವಾಂಶ ಇಲ್ಲ. ಅಂದರೆ ಮಣ್ಣಿನೊಳಗೆ ಯಾವುದೇ ಥರದ್ದು ನೀರಿನ ಪಸೆ ಇಲ್ಲವೇ ಇಲ್ಲ, ಎಲ್ಲ ಫುಲ್ಲು ಡ್ರೈ ಆಗಿ ಹೋಗಿದೆ. ಈ ಥರ ಆದಾಗ ಇದೆ ಅಲ್ವಾ, ನಿಮ್ಮ ಗಿಡ ಅಂದರೆ ಕೆಳಗಡೆ ಬೇರು ತುಂಬ ಬಿಟ್ಕೊಂಡಿದೆ ಹಾಗೂ ಬೇರಿಗೆ ಯಾವುದೇ ಥರದ್ದು ಸತ್ವ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ನಾನೇನು ಏನು ಮಾಡ್ತಾ ಇದ್ದೀನಿ ಅಂದರೆ ಎಲ್ಲ ಮಣ್ಣನ್ನು ತೆಗಿತಾ ಇದ್ದೀನಿ. ಮೀನ್ಸ್ ಇದಕ್ಕೆ ಈಗಾಗಲೇ ಮೊಗ್ಗು ಬಿಟ್ಕೊಂಡಿರೋದ್ರಿಂದ ಈ ಒಂದು ರೋಸ್ ಗಿಡಕ್ಕೆ ಫುಲ್ಲು ಮೊಗ್ಗಾಗ್ಬಿಟ್ಟಿದೆ. ಫುಲ್ಲು ಅಂದರೆ ಪೂರ್ತಿ ಗಿಡ ಮೊಗ್ಗಿಂದ ತುಂಬ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಪೂರ್ತಿ ಗಿಡನ ರೀಪಾಟಿಂಗ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಎಲ್ಲ ಮಣ್ಣು ತೆಗೆದು ಬೇರು ಕಾಣೋ ಥರ ನಾನು ತೆಗೆದಿದ್ದೀನಿ. ಒಂದು ಅಥವಾ ಕೆಳಗಡೆ ಅಡಿನಲ್ಲಿ ಎರಡು ಇಂಚು ಮಣ್ಣನ್ನು ಹಾಗೆ ಬಿಟ್ಟಿದ್ದೀನಿ. ಇಲ್ಲಿ ಇವಾಗ ಗೊಬ್ಬರಕ್ಕೆ ಅಂತ ಅಂದ್ಬಿಟ್ಟು ಇದ್ರ ಹಿಂಡಿ ಸೇರಿಸ್ಕೊಂಡಿದ್ದೀನಿ, ಹೊಂಗೆ ಹಿಂಡಿ ಮತ್ತು ಸಾಸಿವೆ ಹಿಂಡಿ. ಈ ಗೊಬ್ಬರ ಬಂದುಬಿಟ್ಟು ಐದು ಥರದ ಗೊಬ್ಬರ ಇದಕ್ಕೆ ಆ್ಯಡ್ ಆಗಿದೆ. ಅದು ಒಂದು ಮುಷ್ಟಿಯನ್ನು ಸೇರಿಸ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸಗಣಿ ಗೊಬ್ಬರ ಕೂಡ, ಡ್ರೈ ಆಗಿರೋ ಅಂಥ ಸಗಣಿ ಕೂಡ ಸೇರಿಸ್ಕೋತಾ ಇದ್ದೀನಿ. ಇದೆಲ್ಲವೂ ಮಿಶ್ರಣ ಮಾಡಬೇಕು, ನೀವು ಪೂರ್ತಿಯಾಗಿ ಮಿಶ್ರಿತ ಆಗಬೇಕು. ಈ ಗೊಬ್ಬರ ಪೂರ್ತಿ ಚೆನ್ನಾಗಿ ಕಲಸ್ಬಿಟ್ಟು ಆಮೇಲೆ ಮಣ್ಣಿಗೆ ನೀವು ಸೇರಿಸ್ಬೇಕಾಗುತ್ತೆ. ಇದು ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಈಗಾಗಲೇ ಮೊಗ್ಬಿಟ್ಟಿದೆಯಲ್ಲ, ಇದಕ್ಕೆ ಯಾಕೆ ಗೊಬ್ಬರ ಹಾಕ್ತಾರೆ ಅಂತ ಅನ್ಕೋಬೋದು. ನಿಜವಾಗ್ಲೂ ಹೇಳಬೇಕು ಅಂದರೆ ಮೊಗ್ಗು ಬಿಟ್ಟಿರುವಂಥ ಗುಲಾಬಿ ಗಿಡಕ್ಕೆ ಗೊಬ್ಬರ ಏನೂ ಅಷ್ಟೊಂದು ಅವಶ್ಯಕತೆ ಇಲ್ಲ. ಆದರೆ ನಾನು ತಿರ್ಗಾ ಇದನ್ನು ರೀಪಾಟಿಂಗ್ ಮಾಡಬೇಕು ಅಂದರೆ almost two to three months ಹಿಡಿಯುತ್ತೆ, ಓಕೆನಾ? ಟೂ ಟು ತ್ರೀ ಮಂತ್ಸ್ ತನಕ ಏನು ಗೊಬ್ಬರ ಕೊಡೋದೇ ಬೇಡವಾ ಅಂತ ನೀವು ಅನ್ಕೋಬೋದು. ಗೊಬ್ಬರ ಕೊಡಬೇಕಾಗುತ್ತೆ, ಅದು ಯಾವ ಥರದ್ದು ಅಂತ ಹೇಳ್ತೀನಿ ವಿಡಿಯೋದು ಎಂಡಿಗೆ, ಓಕೆನಾ? ಇವಾಗ ಮೂರು ತಿಂಗಳು ಇದು ಸರ್ವೈವ್ ಆಗಬೇಕು ಇದೇ ಗೊಬ್ಬರದಲ್ಲಿ ಅಂತ ಅಂದಾಗ ಅದಕ್ಕೆ ಏನಾದರೂ ಸ್ಲೋ ರಿಲೀಸಿಂಗ್ ಫರ್ಟಿಲೈಸರ್ ಆ್ಯಡ್ ಮಾಡಲೇಬೇಕಾಗುತ್ತೆ. ನಿಮ್ಮದು ಗುಲಾಬಿ ಗಿಡ ಅಥವಾ ದಾಸವಾಳದ ಗಿಡ ಈ ಥರದ್ದು ಏನಾದರೂ ಇದೆ ಅಂತ ಆದರೆ ಖಂಡಿತ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಎಲ್ಲ ಎಷ್ಟು ಬೇರು ಹರಡ್ಕೊಂಬಿಟ್ಟಿದೆ ಅಂದರೆ ಒಂಚೂರು ಜಾಗ ಇಲ್ಲ ಇದಕ್ಕೆ. Maybe almost two to three months ಆದಮೇಲೆ ನೆಕ್ಸ್ಟು ನಾನು ಅದಕ್ಕೆ ಕೆಲವೊಂದು ಪ್ರೊಸೀಜರನ್ನು ಫಾಲೋ ಮಾಡ್ತೀನಿ. ಆವಾಗ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಏನೆಲ್ಲ ಮಾಡಿದ್ದೆ ಅಂತೇಳಿ. ಮತ್ತು ಸದ್ಯಕ್ಕೆ ಇವಾಗಂತೂ ಇದ್ರದ್ದು ಒಂದೆರಡು ಕಟ್ಟಿಂಗ್ ಕೂಡ ಎಲ್ಲಾದರೂ ಬೇರೆ ಕಡೆ ನೆಡೋಣ ಅಂತ ಇದ್ದೀನಿ, ಯಾಕೆಂದರೆ ಇದು ಒಂದೇ ಗಿಡ ಇರೋದು ನನ್ನ ಹತ್ರ. ಸೊ ಇವಾಗ ಒಂದು ನಾಲ್ಕೈದು ಥರದ್ದು ಫರ್ಟಿಲೈಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆ್ಯಡ್ ಮಾಡಿದ್ದಾಯಿತು. ಅದ್ರ ಜೊತೆಗೆ ನೋಡಿ ಕಿಚನ್ ಕಂಪೋಸ್ಟನ್ನು ನಾನು ರೆಡಿ ಮಾಡಿದ್ದೆ, ಅದನ್ನು ಕೂಡ ಇಲ್ಲಿ ಒಂದು ಪಾಟ್ ಸೇರಿಸ್ಬಿಟ್ಟು ಮಣ್ಣಂತೂ ಹಗುರ ಹಗುರವಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾವುದೇ ಥರದ್ದು ಒಂಚೂರು ಗಟ್ಟಿ ಅಂಶ ಇಲ್ಲ ಮಣ್ಣಲ್ಲಿ, ಆಯಿತಾ? ಫುಲ್ಲು ಉದುರು ಉದುರಾಗಿ ಬೀಳ್ತಾ ಇದೆ. ಎಷ್ಟು ಸಾಫ್ಟಾಗಿದೆ ಅಂದರೆ ಮಣ್ಣು ಅಷ್ಟು ಚೆನ್ನಾಗಿದೆ. ಈಗ ಕಿಚನ್ ವೇಸ್ಟಿಂದ ತಯಾರಿ ಮಾಡಿರೋ ಅಂಥ ಮಣ್ಣನ್ನು ಬೆರಕೆ ಮಾಡಿ ನಾನು ಇಲ್ಲಿ ಲೇಯರ್ ಪ್ರಕಾರ ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಕೌಡಂಗ್ ಕೂಡ ಸೇರಿಸ್ಕೋತಾ ಇದ್ದೀನಿ. ಈ ಕೌಡಂಗ್ ಬಂದುಬಿಟ್ಟು ಒಳ್ಳೆ ಒಣಗಿರಬೇಕು, ಆವಾಗಲೇ ಅದು ಚೆನ್ನಾಗಿ ವರ್ಕ್ ಆಗೋದು, ಓಕೆನಾ? ಹಸಿ ಇರೋದು ಮಾತ್ರ ಹಾಕೋದಕ್ಕೆ ಹೋಗಬೇಡಿ. ಹಸಿ ಇರೋದು ಹಾಕ್ತಾರೆ, ಅದು ಆದರೆ ಅದಕ್ಕೆ ಬೇರೆ ಪ್ರೊಸೀಜರನ್ನು ಇದು ಮಾಡ್ತಾರೆ, ಫಾಲೋ ಮಾಡ್ತಾರೆ, ಓಕೆನಾ? ಅದನ್ನು ಯಾವತ್ತಾದರೂ ನಾನು ಶೇರ್ ಮಾಡ್ತೀನಿ. ಇಲ್ಲಿವಾಗ ಲೇಯರ್ ಲೇಯರ್ ಪ್ರಕಾರ ಹಾಕಿಬಿಟ್ಟು ಮಣ್ಣನ್ನು ತುಂಬಿಸಿದಾಯಿತು ನೋಡಿ. ಇವಾಗ ಈ ಪಾಟು ರೆಡಿ ಆಯಿತು. ಅದು ಎಲ್ಲ ಗೊಬ್ಬರನೂ ಒಂದೇ ಪಾಟಿಗೆ ಹಾಕಿದ್ದಲ್ಲ, ನನಗೆ ಇನ್ನೂ ಒಂದೆರಡು ಮೂರು ಇದಕ್ಕೆ ಪಾಟ್ಗೆ ಬೇಕಾಗಿತ್ತು, ಅದಕ್ಕೆ ಆ ಥರ ಒಂದೇ ಸಲ ಮಿಕ್ಸ್ ಮಾಡಿದೆ. ಇವಾಗ ಏನು ಗೊಬ್ಬರ ಕೊಡ್ತಾಯಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿರೋದು ಇವಾಗ ಎಗ್ ಶೆಲ್ ಮತ್ತು ಈ ಕಲ್ಲಂಗಡಿ ಹಣ್ಣಿಂದು ಮಿಕ್ಸ್ ಇತ್ತು, ಅಂದರೆ ಪೇಸ್ಟ್ ಮಾಡಿ ಲಿಕ್ವಿಡ್ ಮಾಡಿ ಇಟ್ಟಿದ್ದೆ. ಆ ಲಿಕ್ವಿಡ್ ಅದ್ರ ಜೊತೆಗೆ ಈ ಕಿಚನ್ ವೇಸ್ಟ್ ಹಾಕಿ ಇಟ್ಟಿದ್ದು, ಅದ್ರದ್ದು ರಸ ಇಳಿತಾ ಇರುತ್ತೆ ಅಲ್ವಾ, ಅದ್ರದ್ದು ಕೂಡ ಲಿಕ್ವಿಡ್ ಇದೆ ಇದರಲ್ಲಿ. ಇದು ಬಯೋ ಎನ್ಸೈಮು. ಇದಕ್ಕೆ ಒಂದು ಬಕೆಟ್ ನೀರಿಗೆ ಒಂದು ಕಾಲು ಮಗ್ಗು ನೀವು ಈ ಒಂದು ಲಿಕ್ವಿಡ್ ಫಾರ್ಮಲ್ಲಿ ಇರುವಂಥದ್ದನ್ನು ಸೇರಿಸ್ಕೊಳ್ಳುವಂಥದ್ದು. ಇದನ್ನು ಸೇರಿಸ್ಕೊಂಡ್ಬಿಟ್ಟಾದಮೇಲೆ ಎಲ್ಲ ಗಿಡಗಳಿಗೂ ಕೊಟ್ಬಿಡಿ. ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ನಾವು ಯಾವಾಗಲೂ ಆ್ಯಡ್ ಮಾಡ್ತಾನೆ ಇರಬೇಕು ನಮ್ಮ ಒಂದು ಗಾರ್ಡನ್ ಗಿಡಗಳಿಗೆ, ಓಕೆನಾ? ಆವಾಗ ಮಾತ್ರ ನಿಮಗೆ ಈ ಥರ ಕಲರ್ಫುಲ್ ಹೂಗಳನ್ನ ಪಡ್ಕೋಬೋದು. ಇದೇ ಥರ ನೀವು ನಿಮ್ಮ ಒಂದು ಗಾರ್ಡನಲ್ಲಿ ಲಿಕ್ವಿಡ್ ಫಾರ್ಮ್ನಲ್ಲಿ ಕೊಡ್ತಾ ಬಂದರೆ ಗಿಡಗಳಿಗೆ, ಅಂದರೆ ವಿಂಟರ್ ಸೀಸನಲ್ಲಿ ಆಲ್ಮೋಸ್ಟ್ ಚಳಿಗಾಲದಲ್ಲಿ ಇವುಗಳಿಗೆ ಲಿಕ್ವಿಡ್ ಫಾರ್ಮಲ್ಲಿ ಏನಾದರೂ ಕೊಡ್ತಾನೇ ಬರಬೇಕಾಗುತ್ತೆ. ಇಲ್ಲದಿದ್ದರೆ ನಿಮ್ಮ ಒಂದು ಗಾರ್ಡನಲ್ಲಿ ಗಿಡ ಅಷ್ಟೇ ಇರುತ್ತೆ, ಹೂಗಳಿರೋದಿಲ್ಲ, ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿ ತನಕ take care, bye, thank you for watching, happy gardening.